Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಭಾರತದ ಒಂದು ಪ್ರಾಚೀನ ಸಮರ ಕಲೆಯ ಸುದ್ದಿಯನ್ನು ನೀವು ಮುಂದೆ ಇಡುವಂಥ ಪ್ರಯತ್ನ ನಮ್ಮದು. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಭಾರತದ ಪ್ರಾಚೀನ ಸಮರ ಕಲೆಗಳಲ್ಲಿ ಒಂದಾದ ಕಲರಿಪಯಟ್ಟು ಹೆಚ್ಚಾಗಿ ದಕ್ಷಿಣ ಭಾರತ, ಅದರಲ್ಲೂ ಕೇರಳ ರಾಜ್ಯದಲ್ಲಿ ಹೆಚ್ಚು ಪ್ರಸಿದ್ಧಿ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಕಲರಿಪಯಟ್ಟುವನ್ನು ಒಂದು ಕ್ರೀಡೆಯನ್ನಾಗಿ ಗುರುತಿಸಿ ಹೆಚ್ಚು ಮಹತ್ವ ನೀಡ್ತಾ ಇದೆ. ಇದರ ಪರಿಣಾಮವಾಗಿ ಕಲರಿಪಯಟ್ಟು ಕಲಿತಕ್ಕಂತಹ ಕ್ರೀಡಾಪಟುಗಳು, ಪೋಷಕರು ರಾಜ್ಯ, ದೇಶ, ವಿದೇಶಗಳಲ್ಲೂ ಹೆಚ್ಚಾಗ್ತಾ ಇದ್ದಾರೆ.
ಅತ್ಯಂತ ಪ್ರಾಚೀನವಾದಂಥ ಸಮರ ಕಲೆ ಈ ಕಳರಿ ಫೈಟ್ ಅಂತಕ್ಕಂಥದ್ದು. ಇದು ಹಿಮಾಲಯದಲ್ಲಿ ಸೃಷ್ಟಿಯಾಗಿ ಇತಿಹಾಸ ಹೇಳ್ತಕ್ಕಂಥದ್ದು. ಪರಶುರಾಮ ಈ ಥರ ಋಷಿಮುನಿಗಳಿಂದ ಇದು ಈ ಕಲೆ ಸೃಷ್ಟಿಯಾಗಿ ಇಡೀ ಭಾರತದಾದ್ಯಂತ ಕೂಡ ಈ ಕಲೆ ಇದ್ದು, ಇದರಿಂದ ಅನೇಕ ಯೋಧರುಗಳನ್ನು, ವೀರರನ್ನು ತಯಾರು ಮಾಡ್ತಕ್ಕಂಥ ಕಲೆ ಇದು. ಕೈಗಳಿಂದ ಮತ್ತು ಶಸ್ತ್ರಗಳನ್ನು ಉಪಯೋಗಿಸಿ ಈ ಸಮರ ಕಲೆ ಅತ್ಯಂತ ಅದ್ಭುತವಾಗಿದ್ದು, ಬ್ರಿಟಿಷರ ಕಾಲದಲ್ಲಿ ಇವರು ಈ ಕಲೆಯನ್ನು ನೋಡಿ ಇವರು ಈ ಪರಾಕ್ರಮಿಗಳಾಗಬಾರ್ದು, ಇವರು ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಂಘಟಿತರಾಗ್ತಾರೆ ಅಂತೇಳಿ ನಿಧಾನವಾಗಿ ಕಲೆಯನ್ನು ನಾಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಾದ ಮೇಲೆ ಸ್ವಾತಂತ್ರ್ಯ ಬಂದಾದ ಮೇಲೆ ಇದು ಮತ್ತೆ ಕೇರಳದಲ್ಲಿ ಇದಕ್ಕೆ ಒಂದು ಪುನರುಜ್ಜೀವನವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಅದು ಈಗ ಮತ್ತೆ ಯುವಕರು ಕೂಡ ಅದರ ಬಗ್ಗೆ ಆಕರ್ಷಣೆ ಉಂಟಾಗಿದೆ ಮತ್ತು ಇವತ್ತು ಭಾಳಷ್ಟು ಜನ ಕೂಡ ಈ ಕಲೆಯನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಿಂದ ಇವತ್ತು ಇಡೀ ದೇಶದಾದ್ಯಂತ ಇದನ್ನು ಎಲ್ಲ ಕಡೆಯೂ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಆಶ್ಚರ್ಯ ಸಂಗತಿ ಏನಂತಂದರೆ, ಈ ಒಂದು ಕಳರಿ ಇದರಲ್ಲಿ ಇವತ್ತು ಕಾಂಪಿಟೇಷನಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ ಅಂತಕ್ಕಂಥದ್ದು ಭಾಳ ಸಂತೋಷ ತರ್ತಕ್ಕಂಥ ಒಂದು ವಿಚಾರ. ಸೊ ನಾನು ಕೂಡ ಮೊದಲನೇ ಬಾರಿಗೆ ಯಲಹಂಕದಲ್ಲಿ ಈ ಒಂದು ಕಾಂಪಿಟೇಷನನ್ನು ನಾನು ನೋಡಿದ್ದೀನಿ. ಸೊ ನಾನು ಕೂಡ ಅವರನ್ನು ಮನವಿ ಮಾಡಿದ್ದೀನಿ, ಯಲಹಂಕದಲ್ಲೂ ಕೂಡ ಒಂದು ತರಬೇತಿ ಶಾಲೆಯನ್ನು ಮಾಡಬೇಕು. ಯಾಕಂದರೆ ಇವತ್ತು ಈ ಕರಾಟೆ, ಕುಂಗ್ಫು, ಜೂಡೋ ಈ ಥರದ್ದೆಲ್ಲ ಬೇರೆ ಬೇರೆ ರಾಷ್ಟ್ರಗಳಿಗಿಂತಲೂ ಕಲೆಗಿಂತಲೂ ಕೂಡ ಶ್ರೇಷ್ಠವಾದ ಸಮರ ಕಲೆ ನಮ್ಮ ದೇಶಗಳಲ್ಲಿದೆ. ಸೊ ಇದೆಲ್ಲ ಒಂದು ಕಡೆ ನಶಿಸಿ ಹೋಗಬಾರ್ದು, ಅದನ್ನು ಮತ್ತೆ ಪುನರುತ್ಥಾನ ಮಾಡಬೇಕು ಅಂತಕ್ಕಂಥ ಅನೇಕರ ಒಂದು ಪ್ರಯತ್ನ ಏನಿದೆ ಅದನ್ನು ನಾನು ಶ್ಲಾಘನಿಸ್ತಾ ಇದ್ದೀನಿ.
ನೋಡಿ, ಈ ಕಲರಿಪಯಟ್ಟು ಎಂಬ ಈ ಕ್ರೀಡೆ ಇದು ಒಂದು ಸ್ಪೋರ್ಟಿವ್ ಅಂತ ಹೇಳ್ಬೋದು ಮತ್ತು ಈ ದೇಶದ ಒಂದು ಕಲೆ ಅಂತಾನು ಹೇಳ್ಬೋದು. ಈಗ ಬಂದಿರೋದು ನೋಡಿ, ಆ, ಭಾಳಷ್ಟು ಕ್ರೀಡೆಗಳು ಇದೆ ನಮ್ಮ ದೇಶದಲ್ಲಿ. ಅದರಲ್ಲೂ ಇದು ನಮ್ಮ ಆ, ಏನಂತಾರೆ, ನಮ್ಮ ದೇಶದ ಕ್ರೀಡೆ ಅಂತ ಹೇಳ್ಬೋದು. ಇದನ್ನು ಎಲ್ಲ ತಂದೆ ತಾಯಿಯರು ಈ ಮಕ್ಕಳನ್ನು ಎನ್ಕರೇಜ್ ಮಾಡಬೇಕು. ಇದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮಕ್ಕಳನ್ನು ಸದೃಢಗೊಳಿಸ್ತದೆ ಮತ್ತು ಅವರನ್ನು ಫಿಟ್ಟಾಗಿ ಇರಲಿಕ್ಕೆ ಮಾಡಿಕೊಡ್ತದೆ. ಈಗ ನಾವು ನೋಡ್ತಾ ಇದ್ದೀವಿ, ಮಕ್ಕಳು ಯಾವ ರೀತಿಯಾದಂಥ ಅವರ ಒಂದು ಎಕ್ಸಸೈಸ್ ಆಗಲಿ, ಅವರ ಒಂದು ಕಲೆ ಆಗಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು this should be a ಭಾಳ ದೊಡ್ಡ ಗೇಮ್ ಆಗಿರಬೇಕು ಇದು. ನ್ಯಾಷನಲ್ ಗೇಮ್ಸಿಗೆ ಇದೆ, ಆಲ್ರೆಡಿ ಇದೆ ಅಂತ ಕಾಣ್ತದೆ.
ಇದೆ ಇದೆ ಸರ್, ಇದೆ.
ಇದೆ, ಇದು ನ್ಯಾಷನಲ್ ಗೇಮ್ಸ್ ಇದೆ, ಇದು ವರ್ಲ್ಡ್ ರೆಕಾರ್ಡ್ ಆಗಬೇಕು. ಮತ್ತು ಈ ಕಲೆಯನ್ನು ಹೆಚ್ಚು ಹೆಚ್ಚಾಗಿ ಎಲ್ಲ ಆ, ಸರ್ಕಾರಿ ಶಾಲೆಗಳಲ್ಲಾಗಲಿ ಅಥವಾ ಪ್ರೈವೇಟ್ ಶಾಲೆಗಳಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಎಲ್ಲ ಮುಖಾಂತರ ಕೇಳ್ಕೊಳ್ತೇನೆ.
ಕುಂಫು ಸಹ ಭಾರತದ ಮೂಲದ ಒಂದು ಸಮರ ಕಲೆ ಅಂತೇಳಿ ಇತಿಹಾಸ ಹೇಳುತ್ತೆ. ಕಲರಿಪಯಟ್ಟು ಸಹ ಕರಾಟೆ ಮತ್ತು ಕುಂಫು ರೀತಿಯಲ್ಲೇ ಇತ್ತೀಚೆಗೆ ಹೆಚ್ಚು ಹೆಚ್ಚು ಫೇಮಸ್ ಆಗ್ತಾ ಇದೆ. ಬೆಂಗಳೂರು ಗಾರ್ಡನ್ ಸಿಟಿಯಲ್ಲೂ ಕಲರಿಪಯಟ್ಟು ಕಲಿಯುವ ಸಾವಿರ ಸಾವಿರ ವಿದ್ಯಾರ್ಥಿಗಳು, ಮಕ್ಕಳು ಇದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಯಲಹಂಕದ ನಿಸರ್ಗ ಗ್ರೌಂಡ್ನಲ್ಲಿ ಕಲರಿಪಯಟ್ಟು ಕೌನ್ಸಿಲ್ ಆಫ್ ಕರ್ನಾಟಕ ವತಿಯಿಂದ ರಾಜ್ಯ ಮಟ್ಟದ ಕಲರಿಪಯಟ್ಟು ಚಾಂಪಿಯನ್ಶಿಪ್ ನಡೆಯಿತು.
Now the weapons and modern technologies is that worst. This art will not stand with a fighting strategy with that kinds of weapon. But the importance of this art is saying a true story that a human, he always want to fight with his enemy. Who is his enemy? There is only four enemy we have. One is what, what word we are using, it is creating enemy. What activities we are doing, it is creating an enemy. What thought we have, it is creating an enemy. Uh, what vi- vision we have, it is creating an enemy. So that type of things, if you lose, then you will not have enemy. And the person who learned Kalari, he is learning himself to destroy all these four things. He will be a become a great, great human being.
Sir, ನಂದು ವಿ ಕಮ್ಯುನಿಟಿ ಫೌಂಡೇಶನು. ನಾನು ಝೀರೋ ವೇಸ್ಟ್ ಆ್ಯಂಡ್ ಅವ್ರ Indian culture is my ನಮ್ಮದು ಮೈನ್ ಮೋಟಿವ್. ಇಂಡಿಯನ್ ಕಲ್ಚರ್ ನಾನು ಅಂದರೆ ಇಂಡಿಯನ್ ಕಲ್ಚರ್ ಇಂಡಿಯನ್ ಕಲ್ಚರ್ ಅಂದರೆ ಇಂಡಿಯನ್ ಕಲ್ಚರ್ನಲ್ಲಿ ಏನು ಮಾಡಬೇಕು ಅನ್ನೋವಾಗ ಇದು ನಮ್ಮ ಸಂಸ್ಥೆದಲ್ಲಿ ವಿ ಕಮ್ಯುನಿಟಿಯಲ್ಲಿರೋ ಚಂದನ ಅವರು ಈ ಥರ ಕಲರಿಪಟ್ಟು ಚಾಂಪಿಯನ್ಶಿಪ್ ನಡೀತಾ ಇದೆ. ಸೂರ್ಯ ಅವರು ಕೇಳಿದ್ದಾರೆ ಯಲಹಂಕದಲ್ಲಿ ಅಂತ. ಯಲಹಂಕದಲ್ಲಿ ನಮ್ಮ ಯಲಹಂಕದಲ್ಲಿ ಈ ಥರ ಆ, ಭಾರತ ದೇಶ ಒಂದು ಸಂಸ್ಕೃತಿ ಬಂದು ಎಲ್ಲರಿಗೂ ಗೊತ್ತಾಗಬೇಕು ಅಂತ ನಾವು ಇದು ಮಾಡಬೇಕಂತ ಡಿಸೈಡ್ ಮಾಡಿ ಸರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಆ, ಇಲ್ಲಿ ಆ, ನಾವು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡ್ತಾ ಇದ್ವಿ.
Sub junior, junior, senior, super senior ಕ್ಯಾಟಗರಿಗಳಲ್ಲಿ ಪಂದ್ಯಾವಳಿ ನಡೆದು ಉತ್ತಮ ಪ್ರದರ್ಶನ ಕಾಣ್ತು. ಇದಕ್ಕೆ ಸಾವಿರಾರು ಜನ ವಿದ್ಯಾರ್ಥಿಗಳು ಮತ್ತು ಪೋಷಕರು ಸಾಕ್ಷಿಯಾಗಿದ್ದರು. ಉತ್ತಮ ಪ್ರದರ್ಶನ, ಶಕ್ತಿ, ಯುಕ್ತಿ, ಸಾಮರ್ಥ್ಯ ತೋರಿದ ಸ್ಪರ್ಧಾಳುಗಳು ಪ್ರಶಸ್ತಿ ಪಡೆದರು.
ಒಂದು ಮೂರು ಸಾವಿರ ನಾಲ್ಕು ಸಾವಿರ ವರ್ಷದ ಹಿಂದಿನ ಹಿಸ್ಟ್ರಿ. ಮೊದಲನೇ ಮಾರ್ಷಲ್ ಆರ್ಟ್ ಅದು, ಸಮರ ಕಲೆ, ನಮ್ಮ ನಮ್ಮ ಇಂಡಿಯನ್ ಮಾರ್ಷಲ್ ಆರ್ಟ್. ನಾವು ಅದನ್ನು ಬೆಳೆಸಬೇಕು. ಆ್ಯಸ್ ಎ ಇಂಡಿಯನ್ ನಾವು ಅಂಥ ಕಲೆನ ನಾವು ಬೆಳೆಸಬೇಕು. ಅದು ನಿಜವಾಗ್ಲೂ ಕಠಿಣವಾದ ಮಾರ್ಷಲ್ ಆರ್ಟ್. ನಾವು ನೋಡ್ತೀವಿ, ಅಷ್ಟು ಈಸಿ ಇಲ್ಲ. ಯಾಕಂದರೆ ರಿಯಲ್ ವೆಪನ್ಸ್ ಇಟ್ಕೊಂಡು ಮಾಡೋ ಅಂಥ ಒಂದು ಸಮರ ಕಲೆ ಅದು, ನಾರ್ಮಲ್ ಆಗಿರೋ ಅಂಥದ್ದಲ್ಲ. ಈಗ ಬರೀ ಕೈಯಲ್ಲಿ ಮಾಡೋದಕ್ಕೂ ವೆಪನ್ಸ್ ಇಟ್ಕೊಂಡು ನಿಜವಾಗ್ಲೂ ಹೋರಾಡೋದಕ್ಕೂ ತುಂಬ ಡಿಫ್ರೆನ್ಸ್. ಈಗಿರೋ ಪರಿಸ್ಥಿತಿಲಿ ಆ ಹೋರಾಟ ನಮ್ಮ ಇಂಡಿಯನ್ಸಿಗೆ ಬೇಕು.
ಇವಾಗ ಇರೋ ಒಂದು ಸಿಚುವೇಶನ್ನು ನಾವು ಹೋರಾಡೋಕೆ ರೆಡಿ ಇದ್ದೀವಿ ಅನ್ನೋದನ್ನ ತೋರಿಸ್ಬೇಕು. ನಮ್ಮ ಒಂದು ಶಕ್ತಿ ಏನು ಅಂತ ನಾವು ತೋರಿಸ್ಬೇಕು. ಹಾಗೆ ಸುಮ್ಮನೆ ಕೂತ್ಕೊಳ್ಳೋ ಸೈಲೆಂಟಾಗಿ ಇರ್ತೀವಿ ಅನ್ನೋದಕ್ಕಾಗಲ್ಲ. ಆ್ಯಂಡ್ ಅದಲ್ಲದೆ ಮಕ್ಕಳಿಗೆ ಇದನ್ನು ಕಲಿಸೋದ್ರಿಂದ ಬ್ರೈನ್ ಡೆವಲಪ್ ಆಗ್ತಾ ಹೋಗುತ್ತೆ, ಕಾನ್ಸಂಟ್ರೇಷನ್. ಈಗ ನನ್ನನ್ನು ಒಬ್ಬ ಅಟ್ಯಾಕ್ ಮಾಡ್ತಿದ್ದಾನೆ ಅಂದಾಗ ಅವ್ರು ಎಲ್ಲ ಕಡೆ ಮನಸ್ಸಿಟ್ಟಿರಬೇಕು, ಎಲ್ಲ ಕಡೆಯಿಂದನೂ ಫೋಕಸ್ ಮಾಡಬೇಕು. ಆ ಫೋಕಸ್ ಮೈಂಡು ಚೆನ್ನಾಗಿ ಬರುತ್ತೆ.
ನಾನು ಡಿಸಿಪ್ಲಿನ್ ಬರಬೇಕು ಮತ್ತು ಸ್ಟ್ರಾಂಗ್ ಆಗಿರಬೇಕು, ಅದಕ್ಕೆ ಕಲರಿ ಕಲಿತಾ ಇದ್ದೀನಿ. ಆಯೋಧನ ಕಲರಿಯಲ್ಲಿ ಆ, ಕಲಿತಾ ಇದ್ದೀನಿ. ಇವನ್ ಸೇಮ್ ಕ್ಲಾಸು ಒಂದು ಎರಡು ವರ್ಷದಿಂದ ಕಲಿತಾ ಇದ್ದೀನಿ. ನಾನು ನ್ಯಾಷನಲ್ ಮೆಡಲಿಸ್ಟ್ ಆಗಬೇಕು.
ಕಳರಿಪಯಟ್ಟು ಕಲಿಯೋದ್ರಿಂದ ಫಸ್ಟ್ ಆಫ್ ಆಲ್ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ನಮ್ಮನ್ನು ನಾವು ಯಾವುದೇ ಒಂದು ನಾವು ಅಟ್ಯಾಕ್ ಮಾಡಿಲ್ಲ ಅಂದ್ರೆ ನಮ್ಮ ಮೇಲೆ ಹಲ್ಲೆ ಆದಾಗ ನಾವು ನಮ್ಮನ್ನು ಸುರಕ್ಷಿತವಾಗಿ ಇಟ್ಕೊಳ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಅದ್ರ ಜೊತೆಲಿ ನಮ್ಮ ಸುತ್ತಮುತ್ತದವ್ರನ್ನೂ ನಾವು ಕಾಪಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗೆ ಬಂದೇ ಬರುತ್ತೆ. ಸ್ಟ್ರೆಂತ್ ಇರುತ್ತೆ ಮೆಂಟಲಿ ಮತ್ತು ಫಿಸಿಕಲಿ ಎರಡು. ಓನ್ಲಿ ಫಿಸಿಕಲಿ ಸ್ಟ್ರೆಂತ್ ಅಲ್ಲ, ಮೆಂಟಲಿ ಕೂಡ ನಾವು ತುಂಬ ಸ್ಟ್ರಾಂಗ್ ಆಗ್ತೀವಿ ಈ ಕಳರಿಪಯಟ್ಟು ಕಲಿಯೋದ್ರಿಂದ. ಹಾಗಾಗಿ ನಮ್ಮನ್ನು ಕೂಡ ನಾವು ಸೇಫಾಗಿ ಇಟ್ಕೊಳ್ಬೋದು, ನಮ್ಮ ಸುತ್ತಮುತ್ತಿನ ಜನ ಕೂಡ ನಾವು ಸೇಫಾಗಿ ಇಟ್ಕೊಳ್ಬೋದು. ರ- ರಂಜನ್ ಸರ್, ಕಳರಿ ಗುರುಕುಲಂ ಅಂತ ರಂಜನ್ ಗುರುಕುಲ್ ಕೆಳಗಡೆ ಕಲಿತಿದ್ದೀನಿ.
ಎಷ್ಟು ವರ್ಷಗಳಿಂದ ಕಲ್ತಿದ್ಯಾ?
ನಾನೊಂದು ಟು ತೌಸಂಡ್ ಟ್ವೆಲ್ವ್ ತರ್ಟೀನ್, ಒಂದು ಟೆನ್ ಇಯರ್ಸ್ ಮೇಲೆ.
ಅಲ್ಲೊಂದು ಇಲ್ಲೊಂದು ಚಿತ್ರಗಳಲ್ಲಿ ಆ ಫೈಟಿಂಗ್ಸು ಸೀನ್ಸು ನೋಡಿ ರೋಮಾಂಚನಗೊಳ್ಳುವ ನಾವು ಈ ಭಾರತದ ಪ್ರಾಚೀನ ಸಮರಕಲೆಯಾದ ಕಲರಿಪಯಟ್ಟು ನೋಡಿದ್ರೇ ಇಷ್ಟು ಚೆನ್ನಾಗಿದೆ. ಕಲಿತು ಅದನ್ನು ನಾವು ದೇಹಕ್ಕೆ ಅಳವಡಿಸ್ಕೊಂಡ್ರೆ, ರೂಪಿಸ್ಕೊಂಡ್ರೆ, ನಾವು ಕಲರಿಪಯಟ್ಟು ಪಟುವಾದರೆ ನಿಜವಾಗ್ಲೂ ಆತ್ಮಶಕ್ತಿ, ಆತ್ಮಸ್ಥೈರ್ಯ, ಧೈರ್ಯ, ಯುಕ್ತಿ ಎಲ್ಲವೂ ಹೆಚ್ಚಾಗುತ್ತೆ. ಇಂತಹ ಭಾರತೀಯ ಮೂಲದ ಸಮರಕಲೆ ದೇಶ ವಿಶ್ವದೆಲ್ಲೆಡೆ ವ್ಯಾಪಿಸಲಿ. ನಮ್ಮ ಭಾರತೀಯತೆಯ ತಾಕತ್ತು, ಗತ್ತು, ಗಮ್ಮತ್ತು ವಿಶ್ವಪ್ರಸಿದ್ಧಿಯಾಗಲಿ. ಯಲಹಂಕದಲ್ಲಿ ರಾಜ್ಯಮಟ್ಟದ ಕಲರಿಪಯಟ್ಟು ಚಾಂಪಿಯನ್ಶಿಪ್ ಆಯೋಜಿಸಿದ್ದ ಸಂಘಟಕರಿಗೆ, ಆಗಮಿಸಿ ತೀರ್ಪು ನೀಡಿದಂತಹ ಟೀಚರ್ಸ್ಗೆ, ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಶುಭವಾಗಲಿ. ಕಲರಿಪಯಟ್ಟು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಪ್ರಸಿದ್ಧಿಯಾಗಲಿ.